Welcome my dear friends, Viswamaitri education ಚಾನಲ್ಗೆ ಸ್ವಾಗತಗಳು. ಫ್ರೆಂಡ್ಸ್, ಇವತ್ತಿನ ನಾನು ಈ ವಿಡಿಯೋದಲ್ಲಿ ಕನ್ನಡ ವರ್ಣಮಾಲೆ ಬಗ್ಗೆನ ಮಾಡ್ತಾ ಇದ್ದೀನಿ, ಓಕೆನಾ? ತುಂಬ ವಿವರಣೆಯೊಂದಿಗಿದೆ, ತುಂಬ ಸುಂದರವಾಗಿದೆ, ಓಕೆನಾ ಫ್ರೆಂಡ್ಸ್? ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಓಕೆನಾ ಫ್ರೆಂಡ್ಸ್? ನೋಡಿ ಏನಿದೆ ಕನ್ನಡ ವರ್ಣಮಾಲೆ, ಓಕೆನಾ ಫ್ರೆಂಡ್ಸ್? ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. ಇಲ್ಲಿ ನೋಡಿ, ಅವು ಸ್ವರಗಳು, ವ್ಯಂಜನಗಳು ಹಾಗೂ ಯೋಗವಾಹಗಳೆಂದು ಮೂರು ಭಾಗಗಳನ್ನಾಗಿ ಮಾಡುತ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ, ಓಕೆನಾ? ಅವುಗಳಲ್ಲಿ ಮೂರು ಭಾಗಗಳನ್ನಾಗಿ ಮಾಡ್ಕೋತೀವಿ, ಓಕೆನಾ? ಅವು ಯಾವುವು ಅಂತ ಅಂದರೆ ಸ್ವರಗಳು, ವ್ಯಂಜನಗಳು ಹಾಗೂ ಯೋಗವಾಹಗಳು, ಓಕೆನಾ ಫ್ರೆಂಡ್ಸ್? ಈ ಮೂರು ಭಾಗಗಳನ್ನಾಗಿ ಮಾಡ್ಕೋತೀವಿ, ಓಕೆನಾ? ಹಾಗಾದರೆ ಇನ್ನು ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಸ್ವರಗಳು 13, ಓಕೆನಾ? ಸ್ವರಗಳಲ್ಲಿ 13 ಅಕ್ಷರಗಳಿವೆ, ವ್ಯಂಜನಗಳಲ್ಲಿನ 34 ಅಕ್ಷರಗಳಿವೆ, ಯೋಗವಾಹಗಳಲ್ಲಿ 2 ಅಕ್ಷರಗಳಿವೆ, ಓಕೆನಾ ಫ್ರೆಂಡ್ಸ್? ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ನೋಡಿ, ಸ್ವರಗಳಲ್ಲಿ ಮತ್ತೆ ಎರಡು ವಿಧಗಳು. ಇವಾಗ ನಾವು ಸ್ವರ ನೋಡಿದ್ವಿ, ಸ್ವರಗಳಲ್ಲಿ ಎಷ್ಟು? 13 ಅಕ್ಷರಗಳಿವೆ, ಓಕೆನಾ? ಹಾಗಾದರೆ ಮತ್ತೆ ಅದರಲ್ಲಿ ಎರಡು ವಿಧಗಳನ್ನ ಮಾಡ್ಕೋತೀವಿ. ಎಷ್ಟು? ಎರಡು ವಿಧಗಳನ್ನ ಮಾಡ್ಕೋತೀವಿ, ಓಕೆನಾ? ಅವು ಯಾವವು? ಒಂದನೇದು ಹ್ರಸ್ವಸ್ವರ, ಎರಡನೇದು ದೀರ್ಘಸ್ವರ, ಓಕೆನಾ ಫ್ರೆಂಡ್ಸ್? ಒಂದನೇದು ಹ್ರಸ್ವಸ್ವರ, ಎರಡನೇದು ದೀರ್ಘಸ್ವರ, ಓಕೆನಾ? ಹ್ರಸ್ವಸ್ವರಗಳಲ್ಲಿ ಎಷ್ಟು ಅಕ್ಷರ ಅಂತ ಅಂದರೆ 6, ದೀರ್ಘಸ್ವರಗಳಲ್ಲಿ 7, ಓಕೆನಾ ಫ್ರೆಂಡ್ಸ್? ಹ್ರಸ್ವಸ್ವರ ಅಂದರೆ ಒಂದು ಮಾತ್ರ ಕಾಲ, ನಾವು ಬೇಗ ಹೇಳುವಂತಹ ಅಕ್ಷರ, ಓಕೆನಾ ಫ್ರೆಂಡ್ಸ್? ಎರಡು ಮಾತ್ರ ಕಾಲ ಅಂತಂದರೆ ಸ್ವಲ್ಪ ಟೈಮ್ ಹಿಡುತ್ತೆ ಇವನು ಹೇಳೋಕೆ, ಓಕೆನಾ? ನೋಡಿ, ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಅಲ್ವಾ ಫ್ರೆಂಡ್ಸ್? ನೋಡಿ, ಅ, ಆ, ಓಕೆನಾ ಫ್ರೆಂಡ್ಸ್? ಆ ಎಷ್ಟು ಟೈಮ್ ಹಿಡೀತು, ಅ ಎಷ್ಟು ಬೇಗನೆ ಹೇಳಿದ್ರಿ ಅಲ್ವಾ? ಈ ಥರ ಹ್ರಸ್ವಸ್ವರ ಅಂದರೆ ಕಡಿಮೆ ಕಾಲ ಅವಕಾಶದಲ್ಲಿ ನಾವು ಉಚ್ಚರಿಸ್ತೀವಿ, ಓಕೆನಾ? ಇದು ಬಹಳ ಟೈಮ್ ಹಿಡಿಯುತ್ತೆ, ಓಕೆನಾ ಫ್ರೆಂಡ್ಸ್? ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ನೋಡಿ ಏನಿದೆ ಅಂತ, ವ್ಯಂಜನಗಳು 34. ವ್ಯಂಜನಗಳಲ್ಲಿ ಎಷ್ಟು ಅಕ್ಷರಗಳು ಅಂತ ಅಂದರೆ 34 ಅಲ್ವಾ? ಅದರಲ್ಲಿ ಎರಡು ವಿಧಗಳು. ಮತ್ತು ನಾವೀಗ ವ್ಯಂಜನಗಳಲ್ಲಿ ಎರಡು ವಿಧಗಳನ್ನಾಗಿ ಮಾಡ್ಕೋತೀವಿ. ಯಾವ್ದ್ಯಾವುದು ಅಂತ ಅಂದರೆ ಅವರ್ಗೀಯ ವ್ಯಂಜನ, ಸಾರಿ, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಓಕೆನಾ? ವರ್ಗೀಯ ವ್ಯಂಜನಗಳಲ್ಲಿ 25 ಅಕ್ಷರಗಳಿವೆ, ಅವರ್ಗೀಯ ವ್ಯಂಜನಗಳಲ್ಲಿ 9 ಅಕ್ಷರಗಳಿವೆ. ಓಕೆನಾ ಫ್ರೆಂಡ್ಸ್? ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಓಕೆನಾ? ವರ್ಗೀಯ ವ್ಯಂಜನಗಳಲ್ಲಿ ಕದಿಂದ ಮವರೆಗೆ, ಓಕೆನಾ ಫ್ರೆಂಡ್ಸ್, ಕದಿಂದ ಮವರೆಗೆ ಅವಕ್ಕೆ ನಾವು ಏನಂತ ಕರಿತೀವಿ? ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ವರ್ಗೀಯ ವ್ಯಂಜನ ಅಂತೀವಿ. ಅವರ್ಗೀಯ ವ್ಯಂಜನ ಅಂತಂದರೆ ಯದಿಂದ ಲವರೆಗೆ ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ಓಕೆನಾ ಫ್ರೆಂಡ್ಸ್? ಇನ್ನು ನೆಕ್ಸ್ಟ್ ಏನಿದೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ 3 ಭಾಗಗಳು. ನೋಡಿ ಫ್ರೆಂಡ್ಸ್, ಇವಾಗ ನಾವು ಏನು ನೋಡಿದ್ವಿ? ಸ್ವರಗಳು, ವ್ಯಂಜನಗಳು, ಯೋಗವಾಹಗಳನ್ನ ನೋಡಿದ್ವಿ ಅಲ್ವಾ? ಅದರಲ್ಲಿ ಸ್ವರಗಳಲ್ಲಿ 2 ವಿಧಗಳು, ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಓಕೆನಾ? ವ್ಯಂಜನಗಳಲ್ಲಿ 2 ವಿಧ, ಅವು ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಓಕೆನಾ ಫ್ರೆಂಡ್ಸ್? ಹಾಗಾದರೆ ಇನ್ನು ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ 3 ವಿಧಗಳನ್ನಾಗಿ ಮಾಡ್ಕೋತೀವಿ. ಅವು ಯಾವ್ಯಾವ ಅಂತ ಅಂದರೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಓಕೆನಾ ಫ್ರೆಂಡ್ಸ್? ನೋಡಿ, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಓಕೆನಾ ಫ್ರೆಂಡ್ಸ್? ಅಲ್ಪಪ್ರಾಣ ಇವು ಅಕ್ಷರಗಳು 10 ಅಕ್ಷರಗಳಿವೆ. ಮಹಾಪ್ರಾಣದಲ್ಲಿ 10 ಅಕ್ಷರಗಳು, ಇನ್ನು ಅನುನಾಸಿಕದಲ್ಲಿ 5 ಅಕ್ಷರಗಳು ಇವೆ ಫ್ರೆಂಡ್ಸ್. ಓಕೆನಾ? ಹಾಗಾದರೆ ಮಹಾಪ್ರಾಣಗಳಲ್ಲಿ 10 ಅಕ್ಷರಗಳು ಅವು ಯಾವ್ಯಾವು ಅಂತ ಅಂದರೆ ಇಲ್ಲಿ ಬರ್ದಿದ್ದೀನಿ ನೋಡಿ ಫ್ರೆಂಡ್ಸ್. ಕ, ಚ, ಟ, ತ, ಪ. ಓಕೆನಾ ಫ್ರೆಂಡ್ಸ್? ಇನ್ನು ಇಲ್ಲಿ ಗ, ಜ, ಡ, ದ, ಬ. ಓಕೆನಾ? ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇನ್ನು ಮಹಾಪ್ರಾಣ. ಓಕೆನಾ ಫ್ರೆಂಡ್ಸ್? ಮಹಾಪ್ರಾಣದಲ್ಲಿ 10 ಅಕ್ಷರಗಳಿವೆ. ಅವು ಕ, ಚ, ಟ, ತ, ಪ. ಇನ್ನು ಗ, ಜ, ಡ, ದ, ಬ. ಓಕೆನಾ ಫ್ರೆಂಡ್ಸ್? ಇನ್ನು ಅನುನಾಸಿಕಗಳಲ್ಲಿ 5 ಅಕ್ಷರಗಳಿವೆ. ಓಕೆನಾ? ನ್ಯ, ಞ, ನ, ನ, ಮ. ಓಕೆನಾ ಫ್ರೆಂಡ್ಸ್? ಹಾಗೆ ಇನ್ನು ಅವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು ಅಕ್ಷರಗಳು ಅಂತ ಅಂದರೆ 9 ಅಕ್ಷರಗಳಿವೆ. ಓಕೆನಾ ಫ್ರೆಂಡ್ಸ್? ಅವು ರ, ಸಾರಿ, ಯ, ರ, ಸಾರಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಅವರ್ಗೀಯ ವ್ಯಂಜನಗಳಲ್ಲಿ ನಾವು ಎಷ್ಟು ವಿಧಗಳನ್ನಾಗಿ ಮಾಡ್ಕೋತೀವಿ, ಎಷ್ಟು ಸಾರಿ ವಿಧಗಳೆಲ್ಲ ಎಷ್ಟು ಅಕ್ಷರಗಳು ಅಂತ ಅಂದರೆ 9 ಅಕ್ಷರಗಳಿವೆ. ಅವು ಯ, ರ, ಲ, ವ, ಶ, ಶ, ಸ, ಹ, ಲ. ಓಕೆನಾ ಫ್ರೆಂಡ್ಸ್?
9 ಅಕ್ಷರಗಳನ್ನಾಗಿ ಮಾಡ್ಕೋತೀವಿ. ಇನ್ನು ನೆಕ್ಸ್ಟ್ ಇಲ್ಲಿ ನೋಡಿ ಯೋಗವಾಹಗಳು. ಓಕೆನಾ ಫ್ರೆಂಡ್ಸ್? ಯೋಗವಾಹಕಗಳು ಎಷ್ಟು ಅಕ್ಷರಗಳು? 2. ಅವು ಅನುಸ್ವರ, ವಿಸರ್ಗ. ಓಕೆನಾ ಫ್ರೆಂಡ್ಸ್? ಅನುಸ್ವರ ಅಂದರೆ ಈ ಥರ ಪೂಜೆ ಬರುತ್ತೆ, ವಿಸರ್ಗ ಅಂದರೆ ಈ ಥರ 2 ಪೂಜೆ ಬರುತ್ತೆ. ಓಕೆನಾ ಫ್ರೆಂಡ್ಸ್? ಅಂ ಅಹ. ಯೋಗವಾಹಗಳಲ್ಲಿ 2 ಅಕ್ಷರಗಳು ಅಂತ ಅಂದರೆ ಅವು ಅಂ ಆಹ. ಓಕೆನಾ ಫ್ರೆಂಡ್ಸ್? ಯೋಗವಾಹಗಳಲ್ಲಿ 2 ಅಕ್ಷರ ಅಂತಂದರೆ ಅಂ ಅಹ. ಓಕೆನಾ ಫ್ರೆಂಡ್ಸ್? ನಮಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇನ್ನು ಬನ್ನಿ ನೆಕ್ಸ್ಟ್ ಏನಿದೆ ಅಂತ ನೋಡೋಣ ಫ್ರೆಂಡ್ಸ್, ಬನ್ನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಸ್ವರಗಳು ಎಂದರೇನು ಅಂತ ಕೊಟ್ಟಿದ್ದಾರೆ. ಉತ್ತರ, ಸ್ವತಂತ್ರವಾಗಿ ಚಲಿಸುವ ಅಥವಾ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರ ಎನ್ನುವರು ಅಂತ ಕೊಟ್ಟಿದ್ದಾರೆ. ಸ್ವತಂತ್ರವಾಗಿ ಅಂದರೆ ಸ್ವತಂತ್ರವಾಗಿ ಉಚ್ಚರಿಸ್ತೀವಿ ಅಂದರೆ ಹೇಳ್ತೀವಿ. ಓಕೆನಾ ಫ್ರೆಂಡ್ಸ್? ಅಂತ ಅಕ್ಷರಗಳಿಗೆ ನಾವು ಏನಂತ ಕರಿತೀವಿ ಅಂತ ಅಂದರೆ ಸ್ವರಗಳು ಅಂತ ಕರಿತೀವಿ. ಸಿಂಪಲ್ ಫ್ರೆಂಡ್ಸ್, ನೋಡಿ ಸ್ವತಂತ್ರವಾಗಿ ಉಚ್ಚರಿಸ್ತೀವಿ. ಓಕೆನಾ? ಚಲಿಸುವ ಅಥವಾ ಉಚ್ಚರಿಸಲ್ಪಡುವ ಅಂದರೆ ಚಲಿಸುವ ಉಚ್ಚರಿಸುವ ಅಂದರೆ ಎರಡು ಒಂದೇ ಫ್ರೆಂಡ್ಸ್. ಓಕೆನಾ? ಸ್ವತಂತ್ರವಾಗಿ ಹೇಳ್ತೀವಲ್ಲ ಆ ಅಕ್ಷರಗಳಿಗೆ ನಾವು ಏನಂತ ಕರಿತೀವಿ ಅಂತ ಅಂದರೆ ಸ್ವರಗಳು ಅಂತ ಕರಿತೀವಿ. ಓಕೆನಾ ಫ್ರೆಂಡ್ಸ್? ಇವಾಗ ನೆಕ್ಸ್ಟ್ ನೋಡಿ ಎರಡನೇದು ವ್ಯಂಜನಗಳು ಎಂದರೇನು ಅಂತ ಕೊಟ್ಟಿದ್ದಾರೆ. ಉತ್ತರ, ಸರಿಯಾದ ಆನ್ಸರ್, ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರಾಕ್ಷರಗಳು ಎನ್ನುವರು. ಇಲ್ಲಿ ನೋಡಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಏನಂತ ಅಂದಿದ್ದಾರೆ? ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ವ್ಯಂಜನಾಕ್ಷರಗಳು ಎನ್ನುವರು ಅಂತ ಕೊಟ್ಟಿದ್ದಾರೆ. ಸ್ವರಗಳ ಇವಾಗ ಏನು ಸ್ವರಗಳಿವೆ ಅಲ್ವಾ, ಅ ಆ ಇ ಇವೇನು 13 ಅಕ್ಷರಗಳಿವೆಲ್ಲ ಸ್ವರಗಳು ಅಂತ ಕರಿತೀವಿ. ಓಕೆನಾ? ಆ ಸ್ವರಗಳ ಸಹಾಯದಿಂದ ಉಚ್ಚರಿಸ್ತೀವಿ. ಓಕೆನಾ? ಆ ಸ್ವರಗಳ ಸಹಾಯದಿಂದ ಹೇಳುವಂತಹ ಅಕ್ಷರಗಳಿಗೆ ನಾವು ಏನಂತ ಕರಿತೀವಿ ಅಂತ ಅಂದರೆ ವ್ಯಂಜನಗಳು ಎಂದು ಕರಿತೀವಿ, ವ್ಯಂಜನಾಕ್ಷರಗಳು ಎಂದು ಕರಿತೀವಿ. ಓಕೆನಾ? ಇನ್ನು ನೆಕ್ಸ್ಟ್ ನೋಡಿ ಮೂರನೇದು ಯೋಗವಾಹಕಗಳಲ್ಲಿ ಇವು ಯೋಗವಾಹಕಗಳು ಇವು ಸ್ವತಂತ್ರವಾಗಿ ಚಲಿಸುವುದಿಲ್ಲ, ಸ್ವರ ಅಥವಾ ವ್ಯಂಜನಾಕ್ಷರಗಳು ಸಹಾಯದಿಂದ ಚಲಿಸುತ್ತವೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಚಲಿಸುತ್ತವೆ ಅಂದರೆ ಉಚ್ಚರಿಸ್ತೀವಿ. ಓಕೆನಾ? ಇಲ್ಲಿ ನೋಡಿ ಏನಂತ ಇದ್ದಾರೆ, ಯೋಗವಾಹಕಗಳು ಅವು ಸ್ವತಂತ್ರವಾಗಿ ಹೇಳಲ್ಲ ನಾವು. ಓಕೆನಾ? ಯೋಗವಾಹಕಗಳು ನಾವು ಸ್ವತಂತ್ರವಾಗಿ ಹೇಳೋದಿಲ್ಲ, ಮತ್ತು ಅದನ್ನು ನಾವು ಏನು ಮಾಡ್ತೀವಿ? ಸ್ವರ ಅಥವಾ ವ್ಯಂಜನಗಳಿಂದ ನಾವು ಏನು ಮಾಡ್ತೀವಿ ಅಂತ ಅವೆರಡರ ಸಹಾಯ ತಗೊಂಡು ನಾವು ಏನು ಮಾಡ್ತೀವಿ ಅಂತ ಅಂದರೆ ಉಚ್ಚರಿಸ್ತೀವಿ. ಇಷ್ಟೇ ಫ್ರೆಂಡ್ಸ್. ಇದು ನೋಡಿ, ವ್ಯಂಜನಗಳನ್ನು ನಾವು ಸ್ವತಂತ್ರವಾಗಿ ಉಚ್ಚರಿಸೋದಿಲ್ಲ, ಓಕೆನಾ? ಅದನ್ನು ನಾವು ಸ್ವರ ಅಥವಾ ವ್ಯಂಜನಾಕ್ಷರಗಳ ಸಹಾಯದಿಂದ ಉಚ್ಚರಿಸ್ತೀವಿ, ಓಕೆನಾ? ಉದಾಹರಣೆಗೆ ಅಂದು, ಬಂದಾಗ, ತಿಂದಾಗ, ನಮಃ ಇತ್ಯಾದಿ, ಓಕೆನಾ ಫ್ರೆಂಡ್ಸ್? ಇತ್ಯಾದಿ ಅಂದರೆ ಅಂದು, ಇಂದು, ಬಂದ, ಓಕೆನಾ ಫ್ರೆಂಡ್ಸ್? ಈ ಥರ ನಾವು ರಚಿಸ್ತೀವಿ, ಓಕೆನಾ? ಸ್ವರ ಅಥವಾ ವ್ಯಂಜನಗಳಿಂದ ನಾವು ಹೇಳುವಂತಹ ಸಹಾಯ, ಈ ಸ್ವರ ಮತ್ತು ವ್ಯಂಜನಗಳ ಸಹಾಯದಿಂದ ನಾವು ಹೇಳ್ತೀವಿ, ಓಕೆನಾ? ಹಾಗಾದರೆ ಇನ್ನು ಮುಂದೇನಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಅಲ್ಪ ಪ್ರಾಣಾಕ್ಷರಗಳು ಅಂತ ಕೊಟ್ಟಿದ್ದಾರೆ, ಓಕೆನಾ? ಅಲ್ಪ ಪ್ರಾಣಾಕ್ಷರಗಳು ಎಂದ್ರೇನು ಅಂತ ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳು ಅಲ್ಪ ಪ್ರಾಣಾಕ್ಷರಗಳು ಅಂತ ಕೊಟ್ಟಿದ್ದಾರೆ. ಏನಂತ ಇಲ್ಲಿ ನೋಡಿ, ಅಲ್ಪ ಪ್ರಾಣಾಕ್ಷರಗಳು ಅಂತ ಅಂದರೆ ಕಡಿಮೆ ಉಸಿರಿನಿಂದ ನಾವು ಉಚ್ಚರಿಸ್ತೀವಿ, ಓಕೆನಾ? ನಾನು ಹೇಳಿದೆ ಕಡಿಮೆ ಉಸಿರನ್ನ ಉಚ್ಚರಿಸ್ತೀವಿ. ಅದಕ್ಕೆ ನಾವು ಏನಂತ ಅಂತೀವಿ ಅಂತ ಅಂದರೆ ಅಲ್ಪ ಪ್ರಾಣಾಕ್ಷರಗಳು ಅಂತ ಅಂತೀವಿ. ಉದಾಹರಣೆಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಖ, ಛ, ಠ, ಥ, ಫ, ಘ, ಝ, ಢ, ದ, ಭ, ಓಕೆನಾ ಫ್ರೆಂಡ್ಸ್? ಎಷ್ಟು ಕಡಿಮೆ ಸಮಯ ಹಿಡೀತು ಅಲ್ವಾ? ಹಾಗಾದರೆ ಇನ್ನು ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಏನಿದೆ, ಮಹಾಪ್ರಾಣಾಕ್ಷರಗಳು ಅಂತ ಕೊಟ್ಟಿದ್ದಾರೆ, ಓಕೆನಾ? ಇದು ಮಹಾಪ್ರಾಣಾಕ್ಷರಗಳು ಎಂದರೇನು ಅಂತ ಕೊಟ್ಟರೆ ನಮಗೆ ಇಲ್ಲಿ ನೋಡಿ ಈ ಥರ ಬರಿಬೇಕು ನಾವು, ಓಕೆನಾ? ಈ ಥರ ಹೆಚ್ಚು ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳು ಮಹಾಪ್ರಾಣಾಕ್ಷರಗಳು, ಓಕೆನಾ ಫ್ರೆಂಡ್ಸ್? ಹೆಚ್ಚು ಉಸಿರು ತಗೋತೀವಿ, ಅವು ಹೆಚ್ಚು ಉಸಿರಿನಿಂದ ಹೇಳುವಂಥ ವ್ಯಂಜನಗಳಿಗೆ ನಾವು ಏನಂತ ಕರಿತೀವಿ ಅಂತ ಅಂದರೆ ಮಹಾಪ್ರಾಣಾಕ್ಷರಗಳು ಅಂತ ಕರಿತೀವಿ, ಓಕೆನಾ? ಇಲ್ಲಿ ಅಲ್ಪ ಪ್ರಾಣಾಕ್ಷರಗಳು ಅಂದ್ರೆ ಏನು ಅಂತ ಕೊಟ್ಟರೆ ಕಡಿಮೆ ಉಸಿರಿನಿಂದ ಹೇಳುವಂತಹ ವ್ಯಂಜನಗಳಿಗೆ ನಾವು ಅಲ್ಪ ಪ್ರಾಣಾಕ್ಷರಗಳು ಎಂದು ಕರಿತೀವಿ, ಓಕೆನಾ? ಇನ್ನು ಮಹಾಪ್ರಾಣಾಕ್ಷರಗಳು ಎಂದರೇನು ಅಂತ ಕೊಟ್ಟರೆ ಹೆಚ್ಚು ಉಸಿರಿನಿಂದ ಹೇಳುವಂತಹ ವ್ಯಂಜನಗಳಿಗೆ ನಾವು ಏನಂತ ಕರಿತೀವಿ ಅಂತ ಅಂದರೆ ಮಹಾಪ್ರಾಣಾಕ್ಷರಗಳು ಎಂದು ಕರಿತೀವಿ, ಓಕೆನಾ ಫ್ರೆಂಡ್ಸ್? ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ನೋಡಿ, ಅನುನಾಸಿಕ ಅಂತ ಕೊಟ್ಟಿದ್ದಾರೆ. ಅನುನಾಸಿಕ ಎಂದರೇನು ಅಂತ ನಮಗೆ ಕೊಟ್ಟರೆ ಉತ್ತರ ಇಲ್ಲಿ ನೋಡಿ, ಸರಿಯಾದ ಉತ್ತರ ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ವ್ಯಂಜನಗಳು ಅನುನಾಸಿಕ ಎನ್ನುತ್ತೇವೆ, ಓಕೆನಾ ಫ್ರೆಂಡ್ಸ್?
ಅನುನಾಸಿಕ ಅಕ್ಷರಗಳು. ಓಕೆನಾ? ಉದಾಹರಣೆ ಕೊಟ್ಟಿದ್ದಾರೆ ನೋಡಿ, ಞ ಞ ನ ನ ಮ. ಓಕೆನಾ ಫ್ರೆಂಡ್ಸ್? ಅನುನಾಸಿಕ ಅಂದರೆ ಮೂಗಿನ ಸಹಾಯ, ಮೂಗಿನಿಂದ ಉಚ್ಚರಿಸ್ತೀವಿ ನಾವು. ಓಕೆನಾ? ಬಾಯಿಂದ ಹೇಳಲ್ಲ, ಮೂಗಿನಿಂದ ಹೇಳ್ತೀವಿ. ಓಕೆನಾ? ಮೂಗಿನಿಂದ ಹೇಳುವಂತಹ ವ್ಯಂಜನಗಳಿಗೆ ನಾವು ಏನಂತ ಕರಿತೀವಿ ಅಂತ ಅಂದರೆ ಅನುನಾಸಿಕ ಅಕ್ಷರಗಳು ಎಂದು ಕರಿತೀವಿ. ಓಕೆನಾ ಫ್ರೆಂಡ್ಸ್? ಉದಾಹರಣೆಗೆ ಅವ್ರು ಕೊಟ್ಟಿದ್ದಾರೆ ನೋಡಿ, ಞ ಞ ನ ನ ಮ. ಓಕೆನಾ ಫ್ರೆಂಡ್ಸ್? ಏನಿಲ್ಲ, ಅಲ್ಪ ಪ್ರಾಣಾಕ್ಷರಗಳು ಎಂದರೇನು ಅಂತ ಕೊಟ್ಟರೆ ಕಡಿಮೆ ಉಸಿರಿನಿಂದ ಹೇಳುವಂತಹ ವ್ಯಂಜನಗಳಿಗೆ ನಾವು ಏನಂತ ಕರಿತೀವಿ? ಅಲ್ಪ ಪ್ರಾಣಾಕ್ಷರಗಳು ಎಂದು ಕರಿತೀವಿ. ಉದಾಹರಣೆಗೆ ಕ, ಚ, ಟ, ತ, ಪ, ಗ, ಜ, ದ, ಡ, ದ, ಬ. ಉದಾಹರಣೆ ಕೊಡಿ ಅಂತ ಅಂದರೆ ಇದೇ ಉದಾಹರಣೆ ಕೊಡೋದು. ಓಕೆನಾ ಫ್ರೆಂಡ್ಸ್? ಇನ್ನು ನೆಕ್ಸ್ಟು ಈಗ ಅಲ್ಪ ಪ್ರಾಣಾಕ್ಷರ ಅಲ್ವಾ? ಹೆಚ್ಚು ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳು ಅಲ್ಪ ಪ್ರಾಣಾಕ್ಷರಗಳು ಎಂದು ಕರಿತೀವಿ. ಓಕೆನಾ? ಉದಾಹರಣೆ ಕೊಟ್ಟಿದ್ದಾರೆ ನೋಡಿ, ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಓಕೆನಾ ಫ್ರೆಂಡ್ಸ್? ಇನ್ನು ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ವ್ಯಂಜನಗಳಿಗೆ ನಾವೇನಂತ ಕರಿತೀವಿ ಅಂತ ಅಂದರೆ ಅನುನಾಸಿಕ ಎಂದು ಕರಿತೀವಿ. ಉದಾಹರಣೆ ಕೊಟ್ಟಿದ್ದಾರೆ ನೋಡಿ, ಞ ಞ ನ ನ ಮ. ಓಕೆನಾ ಫ್ರೆಂಡ್ಸ್? ನಿಮಗೆ ಇದೆಲ್ಲ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇನ್ನು ಬನ್ನಿ, ನೆಕ್ಸ್ಟ್ ಏನಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿ ಅವರ್ಗೀಯ ವ್ಯಂಜನ. ಓಕೆನಾ ಫ್ರೆಂಡ್ಸ್? ಯ ಕಾರದಿಂದ ಲ ಕಾರವರೆಗಿನ 9 ಅಕ್ಷರಗಳು ಅವರ್ಗೀಯ ವ್ಯಂಜನಗಳು ಅಂತ ಕೊಟ್ಟಿದ್ದಾರೆ. ಓಕೆನಾ ಫ್ರೆಂಡ್ಸ್? ಓಕೆನಾ? ಹಾಗಾದರೆ ಇಲ್ಲಿ ನೋಡಿ ಉದಾಹರಣೆ ಕೊಟ್ಟಿದ್ದಾರೆ, ಯ, ರ, ಲ, ವ, ಶ, ಸ, ಶ, ಸ, ಹ, ಳ. ಓಕೆನಾ ಫ್ರೆಂಡ್ಸ್? ಓಕೆನಾ ಫ್ರೆಂಡ್ಸ್? ಇನ್ನು ನೆಕ್ಸ್ಟ್ ನೋಡಿ, ಇವು ಉತ್ಪಾದಾಗಿಯುವ ಸ್ಥಾನಗಳು ಬೇರೆ ಬೇರೆಯಾಗಿರುವುದರಿಂದ ಅವುಗಳನ್ನು, ಓಕೆನಾ ಫ್ರೆಂಡ್ಸ್, ಅವುಗಳನ್ನು ನಿರ್ದಿಷ್ಟವಾಗಿ ವರ್ಗಗಳಲ್ಲಿ ಸೇರಿಸಿ ಹೇಳಲು ಬರುವುದಿಲ್ಲವಾದದ್ದರಿಂದ ಅವನ್ನು ಅವರ್ಗೀಯ ವ್ಯಂಜನ ಎಂದು ಕರೆಯುವರು. ಇಲ್ಲಿ ನೋಡಿ ಫ್ರೆಂಡ್ಸ್, ಓಕೆನಾ? ಹಾಗಾದರೆ ಇಲ್ಲಿ ಇವು ಅವರ್ಗೀಯ ವ್ಯಂಜನ ಇವೇನಿದೆಯಲ್ಲ, ಈ ಅಕ್ಷರಗಳು ಸ್ಥಾನ ಬೇರೆ ಬೇರೆ ಆಗಿರುತ್ತವೆ, ಓಕೆನಾ? ಸ್ಥಾನ ಬೇರೆ ಬೇರೆ ಆಗಿರುತ್ತವೆ, ಓಕೆನಾ? ಇವನು ವರ್ಗಗಳಲ್ಲಿ ಸೇರಿಸಿ ಹೇಳಲು ಬರುವುದಿಲ್ಲ, ಓಕೆನಾ? ಅದಕ್ಕೆ ನಾವು ಅವರ್ಗೀಯ ವ್ಯಂಜನ ಅಂತ ಕರಿತೀವಿ, ಓಕೆನಾ? ಇನ್ನು ನೆಕ್ಸ್ಟ್ ಯೋಗವಾಹಗಳು ಅಂತ ಇದೆ. ಏನು ಯೋಗವಾಹಗಳು ಎಂದರೆ ಕೂಡ ವಾಹನ ಎಂದರೆ ಹೋಗುವ ಅರ್ಥ. ಯೋಗವಾಹ ವಾಹ ಎಂದರೆ ಕುಡಿ ಹೋಗುವ, ಕುಡಿಕೊಂಡಿರುವ ಅಂದರೆ ಬೇರೆ ಅಕ್ಷರಗಳ ಜೊತೆಯಲ್ಲಿ ಮಾತ್ರ ಉಚ್ಚರಿಸಬಹುದಾದ ಅಕ್ಷರ ಎಂದರ್ಥ ಅಂತ ಕೊಟ್ಟಿದ್ದಾರೆ. ಯೋಗವಾಹಗಳು ಅಂತ ಅಂದರೆ ಇಲ್ಲಿ ನೋಡಿ, ಯೋಗವಾಹಗಳು ಅಂತ, ಯೋಗ ಅಂತ ಅಂದರೆ ಕೂಡು ವಾಹ, ಓಕೆನಾ ಫ್ರೆಂಡ್ಸ್? ಇನ್ನು ಈ ಯೋಗವಾಹಗಳನ್ನ ನಾವು ಹಾಗೆ ಉಚ್ಚರಿಸೋಕ್ಕಾಗಲ್ಲ, ಅವನ್ನ ನಾವು ಸ್ವರ ಅಥವಾ ವ್ಯಂಜನಗಳ ಸಹಾಯದಿಂದ ಮಾತ್ರ ನಾವು ಉಚ್ಚರಿಸಬಹುದು, ಓಕೆನಾ ಫ್ರೆಂಡ್ಸ್? ಇನ್ನು ನೆಕ್ಸ್ಟ್ ಯೋಗವಾಹಗಳಲ್ಲಿ ಎರಡು ವಿಧಗಳು, ನಾ ಹೇಳಿದೆ ಅಲ್ವಾ, ಯೋಗವಾಹಗಳಲ್ಲಿ ಎರಡು ವಿಧಗಳು, ಅನುಸ್ವರ, ವಿಸರ್ಗ. ಅನುಸ್ವರ ಅಂದರೆ ಈ ಪೂಜಿ, ವಿಸರ್ಗ ಅಂದರೆ ಈ ಥರ ಎರಡು ಸೊನ್ನೆಗಳಾಗಿ ಬರುತ್ತವೆ. ಉದಾಹರಣೆ ಕೊಟ್ಟಿದ್ದಾರೆ ನೋಡಿ, ಸಿಂಹ, ದುಃಖ, ಓಕೆನಾ? ನಾನು ನಿಮಗೆ ಉದಾಹರಣೆ ಕೊಟ್ಟಿದ್ದೆ, ಅಂದು, ಬಂದಾಗ, ತಿಂದಾಗ, ನಮಃ ಇತ್ಯಾದಿ. ಅಂದರೆ ಇದು ಇಂದು, ಓಕೆನಾ ಫ್ರೆಂಡ್ಸ್? ಈ ಥರ ಇನ್ನೂ ಎಂದರೆ, ಓಕೆನಾ, ಅಂದರೆ, ಇಂದರೆ, ಓಕೆನಾ, ಈ ಥರ ಶಬ್ದಗಳಾಗಿ ನಾವು ರಚಿಸ್ಬೋದು, ಓಕೆನಾ ಫ್ರೆಂಡ್ಸ್? ಓಕೆ, ಈ ಎಲ್ಲ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ friends. Thank you so much. ನಿಮಗೆ ಅವರ್ಗೀಯ ವ್ಯಂಜನ ಮತ್ತು ವರ್ಗೀಯ ವ್ಯಂಜನ ಮತ್ತು ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ, ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು, ಹ್ರಸ್ವಸ್ವರ, ದೀರ್ಘಸ್ವರ, ಓಕೆನಾ ಫ್ರೆಂಡ್ಸ್? ಇನ್ನು ವ್ಯಂಜನಗಳಲ್ಲಿ 34 ಅಕ್ಷರಗಳಿವೆ. ಅದರಲ್ಲಿ ಮತ್ತೆ ಎರಡು ವಿಧಗಳನ್ನು ಮಾಡ್ಕೋತೀವಿ, ಅವರ್ಗೀಯ ವ್ಯಂಜನ ಮತ್ತು ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ, ಓಕೆನಾ ಫ್ರೆಂಡ್ಸ್? ಮತ್ತು ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧಗಳನ್ನಾಗಿ ಮಾಡ್ಕೋತೀವಿ, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ, ಓಕೆನಾ ಫ್ರೆಂಡ್ಸ್? ಅಲ್ಪಪ್ರಾಣದಲ್ಲಿ 10 ಅಕ್ಷರಗಳಿವೆ, ಮಹಾಪ್ರಾಣದಲ್ಲಿ ಕೂಡ 10 ಅಕ್ಷರಗಳಿವೆ, ಇನ್ನು ಅನುನಾಸಿಕದಲ್ಲಿಯೂ ಕೂಡ 5 ಅಕ್ಷರಗಳಿವೆ, ಓಕೆನಾ ಫ್ರೆಂಡ್ಸ್? ಇನ್ನು ಅವರ್ಗೀಯ ವ್ಯಂಜನಗಳಲ್ಲಿ 9 ಅಕ್ಷರಗಳು, ಓಕೆನಾ ಫ್ರೆಂಡ್ಸ್? ಈ ಥರ ನಾವು ನಿಮಗೆ ಇದೆಲ್ಲ ಅರ್ಥ ಆಯಿತು ಅಂತ ಅನ್ಕೋತೀನಿ. ಯೋಗವಾಹಗಳು, ಅನುಸ್ವರ ಮತ್ತು ವಿಸರ್ಗ, ಓಕೆನಾ ಫ್ರೆಂಡ್ಸ್? ಓಕೆನಾ? ಅನುಸ್ವರ ಮತ್ತು ವಿಸರ್ಗ, ಓಕೆನಾ ಫ್ರೆಂಡ್ಸ್? ಅನುಸ್ವರ ಈ ಪೂಜಿ, ವಿಸರ್ಗ ಇವೆರಡು ಪೂಜಿ, ಓಕೆನಾ? ನಾನು ನಿಮಗೆ ಉದಾಹರಣೆ ಕೊಟ್ಟಿದ್ದೆ, ಬಂದು, ಬಂದಾಗ, ಇಂದು, ಅಂದು, ತಿಂದು, ನಮಃ, ದುಃಖ, ಸಿಂಹ, ಓಕೆನಾ ಫ್ರೆಂಡ್ಸ್? ಈ ಥರ ನಾವು ಮಾಡಿದ್ವಿ, ಓಕೆನಾ ಫ್ರೆಂಡ್ಸ್? ಇದೆಲ್ಲ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. Thank you so much friends for watching this video. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗಳಿಗೆಲ್ಲ ಶೇರ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಕೂಡ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಇದನ್ನೆಲ್ಲ ಶೇರ್ ಮಾಡಿ, ಓಕೆನಾ friends? Thank you so much. Okay, thank you so much friends for watching this video. Subscribe ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗಳಿಗೆಲ್ಲ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ ಫ್ರೆಂಡ್ಸ್. ಧನ್ಯವಾದಗಳು friends. Thank you so much.